ಹಾಯ್, ನಮಸ್ತೆ, ನಾನು ನಿಮ್ಮ ವಿಜಿ ಕನ್ನಡಿಗ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಪಿ ಮಾದೇಪುರದಲ್ಲಿ. ಇದು ಈ ತರ ಕಟ್ಟಿದ್ದೀರಲ್ಲ, ಮಕ್ಳಿಗೆ ಏನು ಅರ್ಥ ಆಗಲಿ ಅಂತ ಕಟ್ಟಿದ್ದೀರಾ ನೀವು?
ಇದು ನಮ್ಮ ನಲಿಕಲಿನಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ,
ನೋಡ್ತಾ ಇದ್ರಲ್ಲ ಮ್ಯೂಸಿಕಲ್ ಚೇರ್, ಇನ್ನು ಲಾಸ್ಟ್ ರೌಂಡ್ ಯಾರು ವಿನ್ ಆಗ್ತಾರೋ ಗೊತ್ತಿಲ್ಲ. ಮಹಿಳೆ ಮತ್ತು ಪುರುಷ ಇದ್ದಾರೆ.
ಹಾಗೆ ಈ ನಮ್ಮ 2024-25ನೇ ಸಾಲಿನ ಕಲಿಕಾ ಹಬ್ಬ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಪಿ ಮಹದೇವಪುರ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಹಾಗೂ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು, ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಆಗ ಸರ್ವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಇದುವರೆಗೂ ನಮ್ಮ ನಿಮ್ಮೆಲ್ಲರನ್ನ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತರನ್ನ, ಹಾಗೆ ಮೂರು ಪಗಡಲಬಂಡೆ, ಪರಶುರಾಂಪುರ, ದೊಡ್ಡಚಲ್ಲೂರು ಕ್ಲಸ್ಟರ್ ವ್ಯಾಪ್ತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸನ್ಮಿತ್ರರನ್ನ, ಹಾಗೆ ಪಿ ಮಹದೇವಪುರ ಕ್ಲಸ್ಟರ್ ವ್ಯಾಪ್ತಿಯಿಂದ ಎರಡೂ ಪಂಚಾಯತಿ ವ್ಯಾಪ್ತಿಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ತೀರ್ಪುಗಾರ ಶಿಕ್ಷಕರು, ಹಾಗೆ ನೋಡಲ್ ಶಿಕ್ಷಕರು, ಹಾಗೆ ಮಕ್ಕಳನ್ನ ಕರ್ಕೊಂಡು ಬಂದಿರತಕ್ಕಂಥ ಪೋಷಕ ವರ್ಗಕ್ಕೆ ಸ್ವಾಗತವನ್ನು ಕೋರಿದಂತಹ ಈ ಶಾಲೆಯ ಬಹಳ ಆಕ್ಟಿವ್ ಶಿಕ್ಷಕರಾಗಿರ್ತಕ್ಕಂಥ, ಜೊತೆಗೆ ನಿನ್ನೆಯಿಂದ ಶ್ರಮಪಟ್ಟು ಒಂದಷ್ಟು ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿಕೊಟ್ಟಂತಹ ಈ ಶಾಲೆಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ಸರ್ ಅವ್ರಿಗೂ ಸಮೇತವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಈ ಸಭೆಗೆ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಪಿ ಗೌರಿಪುರ ಶಾಲೆಯ ಹಳೆ ವಿದ್ಯಾರ್ಥಿ ವಿಜಯ್ ಕುಮಾರ್ ಅಂತ ಅವರ ಸದಸ್ಯರು ಮತ್ತು ಅವರ ಸ್ನೇಹಿತರು ಒಂದು ಯೂಟ್ಯೂಬ್ ಚಾನಲ್ ಅನ್ನ ರಚನೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯೂಟ್ಯೂಬ್ ಅಲ್ಲಿ ಒಂದಷ್ಟು ಬಿತ್ತರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ಲಿಕ್ಕಾಗಿ ಬಂದಿದ್ದಾರೆ. ಆ ವಿಜಯ್ ಕುಮಾರ್ ಮತ್ತು ಅವರ ಸ್ನೇಹಿತರಿಗೆ ಆತ್ಮೀಯವಾದ ಸ್ವಾಗತವನ್ನು ಈ ಸಭೆಗೆ ನಾನು ಕೋರ್ತಾ ಇದ್ದೇನೆ. ಹಾಗೆ ಈಗಾಗಲೇ ತಿಳಿಸಿದಂತೆ ಒಂದು ಸೆಲ್ಫಿ ಕಾರ್ನರ್ ಅನ್ನ ನಮ್ಮ ಈ ಶಾಲೆಯ ನಮ್ಮ ಏನು ಪದ್ಮ ಮೇಡಮ್ ಹಾಗೂ ಸಹನಮ್ಮ ಹಾಗೂ ಮತ್ತೆ ವೀರಮ್ಮ ಮೇಡಮ್ ಅವರಿನ್ನ ಕಲಾ ಮೇಡಮ್ ರವರು ಒಂದು ಕಲಿಕಾ ಹಬ್ಬಕ್ಕೆ ಒಂದಷ್ಟು ಒಂದು ಉದ್ಘಾಟನೆ ಮಾಡೋದಕ್ಕೆ ಒಂದು ಇದು ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಅವರ ಒಂದು ಬುದ್ಧಿಮತ್ತೆ ಅನುಸಾರವಾಗಿ ಆಮೇಲೆ ನಮಗೆಲ್ಲ ಒಂದು ನೋಟಿಸ್ ಅನ್ನು ಈಗ ಹಾಕೊಂಡಿದ್ವಿ ಕಲಿಕಾ ಹಬ್ಬ ಅಂತ. ಅದನ್ನೆಲ್ಲ ಸಲ್ತಕ್ಕಂಥದ್ದು ನಮ್ಮ AT Chandrakala madam P Gauripura ಅವರಿಗೆ ಆ ಉದ್ಘಾಟನೆಗೂ ಒಂದಷ್ಟು ಒಂದು ಸಣ್ಣ ಅವರ ಒಂದು ಇದನ್ನ ಮಾಡಿಕೊಟ್ಟಿದ್ದಾರೆ. ಅದನ್ನ ಉದ್ಘಾಟನೆ ಮಾಡ್ಬೇಕಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರನ್ನ ಕೋರ್ತಾ, ಹಾಗೆ ಈ ಸೆಲ್ಫಿ ಕಾರ್ನರು ಮತ್ತೆ ಏನ್ ನಮ್ಗೆಲ್ಲ ಬ್ಯಾಡ್ಜ್ ಅನ್ನ ಮಾಡಿಕೊಟ್ಟಿರ್ತಕ್ಕಂಥ ಶ್ರೀಮತಿ AT Chandrakala madam ಮತ್ತು ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಈಗ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತರು ಆ ಸೆಲ್ಫಿ ಕಾರ್ನರ್ ಅನ್ನ ಉದ್ಘಾಟನೆ ಮಾಡೋ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ರೆಡಿಯೇನಪ್ಪ? ರೆಡಿ.
ಅತ್ಯಂತ ಉತ್ತಮವಾಗಿ ಉದ್ಘಾಟನೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮದ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ತೆ, ನಾನು ನಿಮ್ಮ ವಿಜಿ ಕನ್ನಡಿಗ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಪಿ ಮಾದೇಪುರದಲ್ಲಿ.
ಮೊದಲನೇ ಕೆಲಸ, ನೀವು ಇರ್ತಕ್ಕಂಥ ವಿದ್ಯಾರ್ಥಿಗಳ ಹೆಸರು ಇದೆಯಲ್ಲ, ಅಲ್ಲಿ ನೀವು ಇಬ್ಬಿಬ್ರು ಇದ್ದೀರಾ. ಮೊದಲನೇ ಹೆಸರು, ಎರಡನೇ ಹೆಸರು, ನೀವು ಮತ್ತೆ ಮುಂದ್ಗಡೆ ತರಗತಿಯನ್ನ ಬರೀರಿ. ಅಲ್ಲಿ ನಾವು ಶಾಲೆ ಹೆಸರು ನಾವೇ ಬರೆದಿದ್ದೀವಿ ಆಗ್ಲೇ, ಅರ್ಥ ಆಯ್ತಾ? ನಂತರ ಇಲ್ಲಿ ಪ್ರಶ್ನೆಗಳಿಗೆ ಕೆಲವೊಂದು ಪ್ರಶ್ನೆಗಳಲ್ಲಿ ಲೈನ್ ಅನ್ನ ಜಾಗವನ್ನ ಕೊಟ್ಟಿದ್ದಾರೆ. ಅದರಲ್ಲಿ ವ್ಯಾಕರಣಾಂಶ ತಪ್ಪಿಲ್ಲದಂಗೆ ನೀವು ಉತ್ತರ ಬರೀಬೇಕು. ಕೆಲವೊಂದಕ್ಕೆ ಸರಿಯೇ ತಪ್ಪೆ ಅಂತ ಇದೆ. ನೀವು ರೈಟರು ಸರಿ ಇದ್ರೆ ರೈಟ್, ತಪ್ಪಿದ್ರೆ ಇಂಟು, ಗೊತ್ತಿದೆಯಲ್ಲ? ಅಥವಾ ಬರೆಯೋರಿದ್ರೆ ಸರಿ ಅಥವಾ ತಪ್ಪು, ಅದನ್ನು ಕೂಡ ಬರೀಬಹುದು.
ಇದು ಈ ಥರ ಕಟ್ಟಿದ್ದೀರಲ್ಲ, ಮಕ್ಳಿಗೆ ಏನು ಅರ್ಥ ಆಗಲಿ ಅಂತ ಕಟ್ಟಿದ್ದೀರಾ ನೀವು?
ಇದು ನಮ್ಮ ನಲಿಕಲಿನಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ನಲಿಕಲಿ ಚಪ್ರ ಅಂತ ಮಾಡ್ತೀವಿ. ಈ Nali Kali ಚಪ್ರದಲ್ಲಿ ಮಕ್ಕಳು ಮಾಡುವಂತ ಕ್ರಾಫ್ಟ್ ಚಟುವಟಿಕೆ ಒಂದು ಕಾರ್ಡ್ಸ್ ಅನ್ನ ನಾವು ಇಲ್ಲಿ ನೇತಾಕ್ತೀವಿ.
Okay
ಅಂದ್ರೆ ಮಗು ಏನ್ ಚಟುವಟಿಕೆನ ಮಾಡಿರುತ್ತೆ ಆ ಮಗುವಿನ ಕಾರ್ಡನ್ನ ಹೆಸರು ಬರೆದು ನೇತಾಕ್ತೀವಿ.
okay
ಆಗಾಗ ಮಗು ಏನ್ ಮಾಡುತ್ತೆ ನೋಡ್ತಾ ಇರೋದ್ರಿಂದ ಮಗುಗೆ ತುಂಬಾ ಆಸಕ್ತಿ ಆಗುತ್ತೆ, ನನ್ನ ಕಾರ್ಡ್ ಇದೆ, ನನ್ನ ಕಾರ್ಡ್ ಇದೆ. ಹಾಗಾಗಿ ಎಲ್ಲಾ ಮಕ್ಕಳು ಏನ್ ಕಲಿಕೆನಲ್ಲಿ ಹಿಂದಿರೋ ಮಕ್ಕಳು ಸಮೇತ ಅಂತಹ ಚಟುವಟಿಕೆನಲ್ಲಿ ಭಾಗವಹಿಸೋದಕ್ಕೆ ತುಂಬಾ ಈಸಿ ಆಗುತ್ತೆ.
ಈಸಿ ಆಗುತ್ತೆ.
ಹಾಗಾಗಿ ನಲಿಕಲಿ ಅನ್ನೋದೊಂದು ತುಂಬಾ ಒಳ್ಳೆಯ ಒಂದು ಬೋಧನಾ ಕಲಿಕಾ ವಿಧಾನ ಅಂತ ಹೇಳ್ಬೋದು.
okay okay
ಎಲ್ಲ ಮಕ್ಕಳು ಎಂಥ ಕಲಿಕೆಯಲ್ಲಿ ತುಂಬಾ ಹಿಂದುಳಿದಿರೋಂಥ ಮಗುನೂ ಸಮೇತ 3ನೇ ಕ್ಲಾಸ್ ಮುಗಿಸಿ ಹೋಗೋಷ್ಟೊತ್ತಿಗೆ ಕಲಿಕೆನಲ್ಲಿ ತೊಡಗೋದಕ್ಕೆ ಸಾಧ್ಯ ಆದೇ ಆಗುತ್ತೆ. ಹಾಗಾಗಿ ಈ ಒಂದು ವಿಧಾನ ತುಂಬಾ ಉತ್ತಮವಾದಂಥ ವಿಧಾನ.
madam. Okay okay, thank you madam. Madam, English ಮೀಡಿಯಮ್ಗೂ ಕನ್ನಡ ಮೀಡಿಯಮ್ಗೂ ಏನು ವ್ಯತ್ಯಾಸ ಇದೆ ನಿಮಗೆ ಗೊತ್ತಿರಂಗೆ?
ನಾವು ಗೌರ್ಮೆಂಟ್ ಸ್ಕೂಲ್ ಟೀಚರ್ ಆಗಿ ನಾವು ಇಂಗ್ಲೀಷ್ ಮೀಡಿಯಮು ಕನ್ನಡ ಮೀಡಿಯಮ್ ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲೂ ಸಮೇತ ಇಂಗ್ಲೀಷ್ ಮೀಡಿಯಮ್ ಇದೆ.
ಓಕೆ
ಅಂದರೆ ಈಗ ನಮ್ಮ ನಲಿಕಲಿ ಕಾರ್ಡನ್ನು ಯಾವ ರೀತಿ ಬಳಕೆ ಮಾಡಿಕೊಂಡು ನಾವು ಟೀಚ್ ಮಾಡ್ತಾ ಇದ್ವೋ ಕನ್ನಡ ಮತ್ತು ಗಣಿತ ಪರಿಸರ ಅಧ್ಯಯನ, ಅದೇ ಥರ ಇಂಗ್ಲೀಷಲ್ಲೂ ಸಮೇತ ಕಾರ್ಡ್ಸ್ ಬಂದಿದೆ.
ಓಕೆ
ಈ ಒಂದು ಇಂಗ್ಲೀಷ್ ಕಾರ್ಡ್ ತುಂಬ ಎಫೆಕ್ಟಿವ್ ಆಗಿದೆ.
ಓಕೆ, ಹ್ಞೂ,
ತುಂಬ ಮಕ್ಕಳು ಈಸಿಯಾಗಿ ಕಲಿತಾ ಹೋಗ್ತಾರೆ. ಆ ವಿಧಾನವನ್ನು ಅಳವಡಿಸ್ಕೊಂಡು ನಾವು ಏನು ಸೌಂಡ್ಸನ್ನು ಹೇಳ್ಕೊಂಡು ಮಕ್ಕಳಿಗೆ ಕಲಿಸ್ತಾ ಇದ್ವಿ, ಆ ಒಂದು ಮೆಥಡನ್ನು ನಾವು ಫಾಲೋ ಮಾಡಿ ಮಕ್ಕಳಿಗೆ ಕಲಿಸಿದ್ದೆ ಆದರೆ ನಿಜವಾಗ್ಲೂ ಎಂಥ ಕಠಿಣವಾದಂಥ ಒಂದು ಇಂಗ್ಲೀಷನ್ನಾದರೂ ಸಮೇತ ಮಗು ಓದೋದಕ್ಕೆ ತುಂಬ ಚೆನ್ನಾಗಿ ಕಲಿಯುತ್ತೆ ಮತ್ತು ಓದುತ್ತೆ. ಇಂಗ್ಲೀಷಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಾವು ಇಂಗ್ಲೀಷ್ ಅಂದರೆ ತುಂಬ ಕಷ್ಟ, ಇಂಗ್ಲೀಷ್ ಮೀಡಿಯಮೇ ಹೋಗಬೇಕು ಅಂದ್ಕೊಂಡಿದ್ವಿ. ಆದರೆ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿರುವಂಥ ಫೆಸಿಲಿಟೀಸು ಇಂಗ್ಲೀಷಿಗೆ ಕೊಟ್ಟಂಥ ಒಂದು ಪ್ರಾಧಾನ್ಯತೆ ಕಾನ್ವೆಂಟಲ್ಲಿ ಸಿಗ್ತಾ ಇಲ್ಲ.
ಹೌದು.
ಅದು ಪೋಷಕರಿಗೆ ಮತ್ತು ಪೇರೆಂಟ್ಸಿಗೆ ಅರ್ಥ ಆಯಿತು ಅಂದರೆ ಎಲ್ಲರೂ ಕಾನ್ವೆಂಟನ್ನು ಬಿಟ್ಟು ಗೌರ್ಮೆಂಟ್ ಶಾಲೆಗೆ ಬರ್ತಾರೆ. ನಿಜ ಅದು ಬರೋದು ಸಮಯ ಏನು ದೂರ ಇಲ್ಲ, ಇನ್ನು 2-3 ವರ್ಷದೊಳಗೆ ಎಲ್ಲ ಕಾನ್ವೆಂಟ್ ಶಾಲೆ ಮಕ್ಕಳು ನಮ್ಮ ಗೌರ್ಮೆಂಟ್ ಶಾಲೆಗೆ ಬರೋದಕ್ಕೆ ರೆಡಿ ಆಗ್ತಾರೆ. ಅದನ್ನು ನಾವೆಲ್ಲ ಕಾಯ್ತಾ ಇರಬೇಕು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದು ನಮ್ಮ ಟೀಚರ್ ಹೇಳಿದಂತಹ ಮಾತು. ಎಷ್ಟು ಅಚ್ಚುಕಟ್ಟಾಗಿ ಕೆಲವೊಂದು ಸೆಂಟೆನ್ಸ್ಗಳು ಎಷ್ಟು ನೀಟಾಗಿ ಹೇಳ್ಕೊಂಡು ಕೊಟ್ಟಿದ್ದಾರೆ ಅಂದರೆ ಅದನ್ನು ತಂದೆ ತಾಯಿಗಳು ತುಂಬ ಅರ್ಥ ಮಾಡ್ಕೊಬೇಕು. ನಿಮ್ಮ ಮಕ್ಕಳು ಕಲಿಬೇಕು ಅಂತಂದರೆ ಇಂಗ್ಲೀಷ್ ಮೀಡಿಯಮ್ಮೇ ಕಲಿಬೇಕಂತಂದೇನಿಲ್ಲ, ಕನ್ನಡ ಮೀಡಿಯಮಲ್ಲೂ ಪ್ರತಿಯೊಂದು ವಿಚಾರನೂ ಕಲಿಸ್ತಾರೆ. ನೀವು ಆದಷ್ಟು ನಿಮ್ಮ ಮಕ್ಕಳನ್ನು ಕನ್ನಡ ಮೀಡಿಯಮ್ಗೆ ಸೇರಿಸ್ತೀರಿ.
ರೂಮ್ ನಂಬರ್ 1, ಗಟ್ಟಿ ಓದು. ಮಕ್ಕಳು ಯಾವ ಥರ ಗಟ್ಟಿಯಾಗಿ ಓದ್ತಾರೆ ಅನ್ನೋದಕ್ಕೆ ಒಂದು ರೂಮ್. ಈ ರೂಮಲ್ಲಿ ಯಾವ ಥರ ಓದ್ತಾರೆ ಅನ್ನೋದಕ್ಕೆ ನೋಡೋಣ ಬನ್ನಿ.
ಫಸ್ಟ್ನಿಂದ ಓದ್ಕೋಬೇಕು, R1.
R1 ಕಪ್ಪೆ, ಹೆಬ್ಬಾವು, ದಬ್ಬಾಳಿಕೆ, ತೊವ್ವೆ, ಅತ್ಯಂತ, ಕಟ್ಟೆಚ್ಚರ, ಮುಳ್ಳು, ಕಣ್ಣೀರು, ಒಕ್ಕಲರು. ನಕ್ಕವನು ಗೆದ್ದ, ಅತ್ತವನು ಬಿದ್ದ. ಇಂದು ಬೆಳಿಗ್ಗೆ ಕೋಳಿ ಕೂಗಿತು. ಓಹೋ, ಆ ಕಟ್ಟಡ ಎಷ್ಟೊಂದು ಭವ್ಯವಾಗಿದೆ. ಭವ್ಯ, ಕಾವ್ಯ, ಶರಣ್ಯ ಮೂವರು ಸಹಪಾಠಿಗಳು ಶಾಲೆಗೆ ಒಟ್ಟಿಗೆ ಹೋಗಿ ಬರುತ್ತಿದ್ದರು. ಕಾವ್ಯ ಯಾವಾಗಲೂ ಭವ್ಯಳನ್ನೇ ಅನುಕರಿಸುತ್ತಿದ್ದಳು. ಆದರೆ ಶರಣ್ಯ ಸ್ವಂತ ಬುದ್ಧಿಯಿಂದ ಯೋಚಿಸಿ ಕೆಲಸ ಮಾಡುತ್ತಿದ್ದಳು. ಹೀಗಿದ್ದರೂ ಮೂವರು ಒಳ್ಳೆಯ ಗೆಳತಿಯರೇ. ಒಂದು ದಿನ ಮೂವರು ಶಾಲೆಯಿಂದ ಬರುವಾಗ ದಾರಿಯಲ್ಲಿ ಅಡ್ಡವಾಗಿ ಒಂದು ಮುಳ್ಳಿನ ಗಿಡ ಬಿದ್ದಿತ್ತು. ಭವ್ಯ ಮುಳ್ಳಿನ ಗಿಡವನ್ನು ಚಂಗನೆ ಹಾರಿ ಮುಂದೆ ಬಂದಳು. ಕಾವ್ಯ ಭವ್ಯಳನ್ನೇ ಅನುಸರಿಸಿ ಮುಳ್ಳಿನ ಗಿಡವನ್ನು ದಾಟಿದಳು. ಆದರೆ ಶರಣ್ಯ, ಅರೇ, ಈ ಮುಳ್ಳಿನ ಗಿಡದಿಂದ ಈ ದಾರಿಯಲ್ಲಿ ನಡೆಯುವವರೆಲ್ಲರಿಗೂ ತೊಂದರೆ ಎಂದು ಯೋಚಿಸಿ ಆ ಮುಳ್ಳಿನ ಗಿಡವನ್ನು ಕಷ್ಟಪಟ್ಟು ಎತ್ತಿ ರಸ್ತೆಯ ಪಕ್ಕದಲ್ಲಿದ್ದ ಕಸದ ಬುಟ್ಟಿಗೆ ಹಾಕಿದಳು.
ಕೊಠಡಿ ನಂಬರ್ 3, ಕೈ ಬರಹ ಯಾವ ರೀತಿಯಲ್ಲಿ ಮಕ್ಕಳು ಬರೀತಾರೆ ಅನ್ನೋದಕ್ಕೆ ಇಲ್ಲಿ ನೋಡೋಣ ಬನ್ನಿ. ಎಷ್ಟು ನೀಟಾಗಿ ಕೈ ಬರವಣಿಗೆಯಲ್ಲಿ ಎಷ್ಟು ಮಕ್ಕಳು ನೀಟಾಗಿ ಆರಾಮ್ಸೆಗೆ ಬರೀರು. ನಾನೇನು ಮಾಡಲ್ಲ, ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ, ಹ್ಯಾಂಡ್ ರೈಟಿಂಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕೈ ಬರಹದಲ್ಲಿ. ಬರೆಯೋ ಇಲ್ಲಿ ಹೇಗೆ ಬರೀತಾ ಇದ್ದಾರೆ ಅನ್ನೋದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಅಕ್ಷರಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳು ಕಲಿಬೇಕಂದ್ರೆ ಪ್ರತಿಯೊಂದು ವಿಚಾರನೂ ಕಲಿಬೇಕಾಗಿರುತ್ತೆ ಈ ಥರ. ಓಕೆ, ಹೆಣ್ಣೊಂದು ಕಲಿತಾರೆ ಶಾಲೆ ಒಂದು ತೆರೆದಂತೆ ಅಂತ. ಇಲ್ಲಿ ಹುಡುಗರು ಇರೋದಕ್ಕಿಂತ ಹೆಚ್ಚಿನಾಗಿ ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಈ ಜಾಗದಲ್ಲಿ ಎಷ್ಟು ನೀಟಾಗಿ ಬರೀತಾ ಇದ್ದಾರೆ. ಎಷ್ಟು ಅದ್ಭುತವಾಗಿ ಕನ್ನಡ ಅಕ್ಷರಗಳು ಎಷ್ಟು ಅಚ್ಚುಕಟ್ಟಾಗಿ ಬರೆದಿದ್ದಾರೆ. ಪ್ರತಿಯೊಂದು ಮಕ್ಕಳಿಗೆ ಅರ್ಥ ಆಗ್ಬೇಕಂತಂದು ಹೇಳ್ಬಿಟ್ಟು ಸಾಕು ಪ್ರಾಣಿಗಳು.